ಹಾಯ್ ಫ್ರೆಂಡ್ಸ್, ಎಂಕ್ಲೆಲ್ಲ ಕೈಲು ಪಾಡ್ತಿನ ನೇಂದ್ರ ಕೈಲು ಪಾಡ್ತಂಡು. ನಾನು ಒಂತೆ ಸಮಯ ಆನಾಗ ಮಲ್ಲೆ ಆವು. ಜೂಲಿ ಪೋಯಿ ಬಲ, ಬರ್ಸ ಬರ್ಪುಂಡು, ಬರ್ಸ ಬರ್ಪುಣಂಬು ಪೋಯಿ ಬಲ. ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಒಂದು ಗಂಟೆ ಆಯಿತು. ಇವತ್ತು ಬೆಳಿಗ್ಗೆ ಶುರು ಆಗಿದೆ. ಆ ರೀತಿ ಮಳೆ ಬರ್ತುಂಟು. ನೀವೇ ನೋಡಿ, ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಉಂಟು. ಮೀನು ಬಂತು ಆಚೆ ಸೈಡಿನಿಂದ. ಅದೇ ರೀತಿ ನಮ್ಮ ಮನೆಯಲ್ಲಿ ನೇಂದ್ರ ಬಾಳೆ ಅಲ್ಲಿ ನೇಂದ್ರ ಆಗಿದೆ. ಅದೇ ರೀತಿ ನಮ್ಮ ಮನೆಯ ಜೂಲಿಯಲ್ಲಿ ಉಂಟು, ಜಾನಿ ಆಚೆ ಸೈಡಲ್ಲಿ ಉಂಟು, ಅಮ್ಮ ಒಳಗಿದ್ದಾರೆ. ಅದೇ ರೀತಿ ಹೇಳ್ಬೇಕಾದ್ರೆ ಇವತ್ತು ದೂರ ಹೋಗ್ಲಿಕ್ಕಿಲ್ಲ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟು ಒಂದು ಗಂಟೆ ಆಯಿತು. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಾ ಉಂಟು. ಬೆಳಿಗ್ಗೆ ಶುರು ಆಗಿದೆ. ಈಗ ಮಳೆ ಸ್ವಲ್ಪ ನಿಂತಿದೆ. ಊಟ ಎಲ್ಲ ಮಾಡಿ ಆಯಿತು. ಊಟಕ್ಕೆ ಪದಾರ್ಥ ಅಂತ ಹೇಳ್ಬೇಕಾದ್ರೆ ನಿನ್ನೆ ಸ್ವಲ್ಪ ಚಿಕ್ಕ ಬೂತಾಯಿ ಮೀನಿನ ಸಾರು ಮತ್ತು ಅದೇ ರೀತಿ ಊಟಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ಊಟ ಎಲ್ಲ ಮಾಡಿ ಆಯಿತು. ಅದೇ ರೀತಿ ನಾನು ನಿನ್ನೆ ಅಥವಾ ನಿನ್ನೆ ನೋಡಿದ್ದೇನೆ, ಒಂದು ಟೀಸರ್ ನೋಡಿದ್ದೇನೆ, ಮೂವಿಯ ಟೀಸರ್. ಕನ್ನಡವ ತುಳುವ ಗೊತ್ತಿಲ್ಲ, ಮಾರ್ನೆಮಿ ಎಂಬ ಒಂದು ಟೀಸರ್, ಟೈಟಲ್ ಟೀಸರ್ ಸೂಪರ್ ಆಗಿತ್ತು, ನನಗೆ ಇಷ್ಟ ಆಯಿತು. ಆದರೆ ಈಗ ಎಲ್ಲರೂ ಕಾಂತಾರ ಅಥವಾ ಕೆ ಜಿ ಎಫ್ ಮೂವಿ ಉಂಟಲ್ಲ, ಅದನ್ನು ಇಟ್ಟುಕೊಂಡು ಮಾಡುವವರು ಹೆಚ್ಚಿನವರಿದ್ದಾರೆ, ಮೂವಿ ಮಾಡುವವರು, ಡೈರೆಕ್ಟರ್ ಇದ್ದಾರೆ. ಅದರಲ್ಲಿ ಒಂದು ಕೆ ಜಿ ಎಫ್ ಟು ನೋಡಿಕೊಂಡು ಮಾಡುವ ಒಂದು ಮೂವಿ ಇತ್ತು, ಎಲ್ಲರಿಗೂ ಗೊತ್ತಿರ್ಬೋದು, ಕಬ್ಜಾ. ಅದು ಬಾಂಬ್ ಒಟ್ಟಿದಾಗೆ ಒಟ್ಟಿತು ಆ ಮೂವಿ. ಅದು ನನಗೆ ಇಷ್ಟನೇ ಆಗಲಿಲ್ಲ. ನಾನು ಓ ಟಿ ಟಿಯಲ್ಲಿ ನೋಡಿದ್ದು, ಆದರೂ ಸಹ ನನಗೆ ಇಷ್ಟ ಆಗಲಿಲ್ಲ. ಅದು ಎಂತ ಇಲ್ಲ ಅದರಲ್ಲಿ, ಅದರಲ್ಲಿ ಒಂದು ಕ್ಯಾರೆಕ್ಟರ್ ಸಹ ಇಷ್ಟ ಆಗಲಿಲ್ಲ ನನಗೆ. ಟೀಸರ್ ಸೂಪರ್ ಆಗಿತ್ತು, ನನಗೆ ಇಷ್ಟ ಆಯಿತು. ಶಾರ್ಟ್ ಎಲ್ಲ ಸೂಪರ್ ಇಷ್ಟ ಆಯಿತು. ಅದೇ ರೀತಿ ಹೇಳ್ಬೇಕಾದ್ರೆ ಸ್ವಲ್ಪ ಕಾಂತಾರ ಮೂವಿಯ ಟಚ್ ಇತ್ತು ಆ ಟೀಸರ್ನಲ್ಲಿ, ಶಾರ್ಟ್ ಎಲ್ಲ ನೋಡುವಾಗ. ನನಗೆ ಮಾತ್ರ, ನಿಮಗೆ ಗೊತ್ತಿಲ್ಲ, ನೀವು ಯಾವ ರೀತಿಯಲ್ಲಿ ಉಂಟು ಅಂತ ಕಾಮೆಂಟ್ ರೀತಿಯಲ್ಲಿ ಹೇಳಿ ಆಯಿತಾ. ಬಾ ಹೋಗುವ, ಮಳೆ ಬರ್ಬೋದು ಬಾ. ಮೀನು ಹೋಯಿತು, ನಮ್ಮೂರಿನ ಮೀನು ಹೋಯಿತು. ಬಂಗುಡೆ, ಬೂತಾಯಿ ಒಳ್ಳೆ ರೀತಿಯಲ್ಲಿ ರೇಟ್ ಜಾಸ್ತಿ ಮೀನಿಗೆ. ಬಂಗುಡೆಗೆ ಇನ್ನೂರ ನಲ್ವತ್ತು, ಬೂತಾಯಿಗೆ ನೂರ ಅರುವತ್ತು, ಚಿಕ್ಕ ಬೂತಾಯಿಗೆ ನೂರ ಅರುವತ್ತು, ದೊಡ್ಡ ಬೂತಾಯಿಗೆ ಇನ್ನೂರ ಇಪ್ಪತ್ತು. ಒಳ್ಳೆ ರೀತಿಯಲ್ಲಿ ರೇಟ್ ಉಂಟು. ಕೋಳಿಗೆ ನಮ್ಮೂರಿನಲ್ಲಿ ನೂರ ನಲ್ವತ್ತೈದು ಕೆ ಜಿಗೆ. ಕೋಳಿಗೆ ನಮ್ಮೂರಿನಲ್ಲಿ ನೂರ ನಲ್ವತ್ತೈದು ಕೆ ಜಿಗೆ. ಅದೇ ರೀತಿ ಹೇಳಬೇಕಾದರೆ ಇಲ್ಲೊಂದು ದನ ಉಂಟು, ನಮ್ಮೂರಿನ ದನ. ಅದು ಮನೆಗೆ ಹೋಗುವುದಿಲ್ಲ, ಇಲ್ಲೇ ಇರ್ತದೆ, ರೋಡಲ್ಲಿ ಮಲಗಿ ಮಲಗಿ ಇರ್ತದೆ. ನಾವೀಗ ಸೀದಾ ಮನೆಗೆ ಹೋಗುವ.
ರಡ್ಡನೇ ದಿನ ಫ್ರೆಂಡ್ ನೆರಳು ಫ್ರೆಂಡ್ಸ್ನಕಲ್ಲ ಅಣ್ಣೆಲ್ಲ ಸೇರಿದ ಒಂಜಿ ಹೋಟೆಲ್, ಒಂಜಿ ಎಲ್ಯ ಮಿನಿ ಕ್ಯಾಂಟೀನ್ ಪಾಡ್ಪೆರ್. ಐನ ವರ್ಕ್ ಇತ್ತುಂಡು. ಅಲ್ಪ ಚೂರು ಕಾಮಿಡಿ ವರ್ಕ್ ಆಂಡ್. ನಿಕುಲೆ ತೂಲೆ, ವರ್ಕ್ ಸಾಧಾರಣ ಕಂಪ್ಲೀಟ್ ಆಂಡ್.
ನಮಸ್ಕಾರ ಫ್ರೆಂಡ್ಸ್, ನಮ್ಮ ಇನಿ ಕಡಪಳ ದೇರ್ಪುಣೆ ಫಸ್ಟ್ ಏರ್ ಬಂದ ನಮಗೆ ಬಲ ದೇರ್ಪಿಯ ಬೇವರ್ ಸೀರಾಪುರ ಬರಿಯದ್ರಿ. ಯಾರು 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 ಯಾರು?
ಕಾಂಟೆ ಕಾಂಟೆ.
ಸೆಕೆಂಡ್ ಇಯರ್ ಬಂದ್ರೆ ನಮ್ಮ ವಯಸ್ಸಕ್ಕೆ ದೇರ್ಪು ಐತ ಕಡೆಪಲ್ನು ದೇರ್ಪೆ. ಹಾ ಹಾ ಇವು ನಾನು ಯಾನ್ ದೇರ್ಪುಣ.
ಕಾಂಟೆ.
ವಾತೆ ಶಕ್ತಿಮ್ಯಾನ್ ಹಲ್ಕ್.
ಅಂಚದ.
ಅವು ಐ ಬಣ್ಣ ಒಂಜಿ ಮಾಪುರ್ಚ.
ಮೇರ್ ಬಂಡಲ ನಮ್ಮ ಅಕ್ಷಯ್ ಕುಮಾರ್, ಅಕ್ಷಯ್ ಕುಮಾರ್ ಯಾ ಯಾ ಆಯ್ತಯ್ಯ. ಬಾಹುಬಲಿ ಕಡಪಲ್ಲ ಇರ್ತೇನೆ. ಹಾಯ್ ಫ್ರೆಂಡ್ಸ್, ಈ ಚಾಲೆಂಜ್ ನಿಮಗೆ ಇಷ್ಟ ಲೈಕ್ ಮಾಡ್ಬಿಡಿ, ಶೇರ್ ಮಾಡ್ಬಿಡಿ, ಅಲ್ಲುಂಟ ಪೂರ ಬಾಯ್.
ದೇರ್ತೀನಿ.
ಮೂಜಿನ ದಿನ ಫ್ರೆಂಡ್ಸ್ನಕ್ಲ ಹೋಟೆಲ್ದ ವರ್ಕ್ ಇತ್ತುಂಡು ಬಯ್ಯದ ಬುಡ್ದು ಆಜಿ ಗಂಟೆಗೆ ಫ್ರೆಂಡ್ಸ್ನಕ್ಲು ಮಾತ ಆಜಿ ಗಂಟೆಗೆ ಬತ್ತೇರು. ಅವಾಗ ಫ್ರೆಂಡ್ಸ್ನಕ್ಲು ಅಣ್ಣೆ ಪೂರ ಪಂಡೆ ಒಂಜಿ ಚಿಕನ್ ಗ್ರೇವಿ ಟ್ರೈ ಮಂತ್ ತೂಕ ಪಂಡೆರ್. ಅವ ಎನ್ನ ಫ್ರೆಂಡ್ ಚಿಕನ್ ಗ್ರೇವಿ ಟ್ರೈ ಮಂತೊಂದುಲ್ಲೆ ಎಂಚ ಉಂಡು ಪಂಡದು ನಮ್ಮ ತೂಕ ವಾ ರೀತಿ ಉಂಡು ಪಂಡದು. ಅಯ್ ಮಸಾಲ ನೀರುಳ್ಳಿ ಪಾಡ್ದು ಎಣ್ಣೆಡ್ ಒಡ್ಡೆ ರೀತಿಡ್ ಮಿಕ್ಸ್ ಮಂತೆ ಸೂಪರ್ ಪರಿಮಳ ಬರೋದಿತ್ತು. ಆ ರೀತಿ ಪರಿಮಳ ಬರೋದಿತ್ತುಂಡು. ಮಸಾಲ ಪೂರ ರೆಡಿ ಆಂಡ್. ರೆಡಿ ಆನಗ ಚಿಕನ್ ಮಿಕ್ಸ್ ಮಂತಿತ್ತೆ ಮಂಜಲ್ದ ಪೊರಿಟ್ ಐನ್ ಎಡ್ಡೆ ಪಾಡೆ ಸೋಕುಡೆ ಪಾಡೆ ಆಯ್ಡ್ದುಕ ಮುಚ್ಚಿದ್ ಮಿಕ್ಸ್ ಮಂತ್ ಮುಚ್ಚಿ ಒಂತೆ ಹೊತ್ತು ಒಂಜಿ ಅರ್ಧ ಗಂಟೆ ಬೇಯ್ತನ ತೋಜುಂಡು. ಆಯ್ಡ್ದುಕ ಸೋಕುಡೆ ಗರಂ ಮಸಾಲ ತೋಜುಂಡು ಐನ್ ಪಾಡ್ಯೆ ಸೋಕುಡೆ ಎಡ್ಡೆ ರೀತಿಡ್ ಪರಿಮಳ ಬತ್ತುಂಡು. ಸಾಧಾರಣ ಎಡ್ಡೆ ರೀತಿಡ್ ರೆಡಿ ಆವೊಂದುಂಡು. ಆತ್ ಪೊರ್ಲುದ ಒಂಜಿ ಕಲರ್ಲ ನಿಕುಲೆ ತೂಲೆ ತಿನೊನು ತಿನೊನು ಆಪುಂಡು ತಿನ್ಕ ಬುಕ್ಕ. ಐಡ್ದುಕ ಮೊಸರುನು ಪಾಡ್ಯೆ. ಇಂದೊಂಜಿ ಚಿಕನ್ ಗ್ರೇವಿ ಎನ್ನ ಫ್ರೆಂಡ್ ಮಂತನ ವಾ ರೀತಿಡ್ ಇತ್ತಿನ ಪಂಡ ಸೂಪರ್ ಆದಿತ್ತ್ಂಡ್. ಎಂಕ್ ಭಯಂಕರ ಇಷ್ಟ ಆಂಡ್. ಐನ ಟೇಸ್ಟೇ ಒಂಜಿ ಬೇತೆ ಒಂಜಿ ಹೋಟೆಲ್ ಟೈಪ್ ನಮ್ಮ ಊರುಡು ಹೋಟೆಲ್ ತಿಕ್ಕುಂಡು ಐಡ್ದ್ ಎಡ್ಡೆ ಇತ್ತ್ಂಡ್. ಎಂಕ್ ಇಷ್ಟ ಆತುಂಡು. ಅಂಚನೆ ವೀಡಿಯೋಗ್ ಬೋಡಾಂಡ ಪನ್ಪುನತ್ ಸೂಪರ್ ಆದಿತ್ತುಂಡು.
ನಿನ್ನೆ ಬರುವ ಗಂಟೆ ಎಷ್ಟು ಗಂಟೆ ಆಗಿದೆ? ರಾತ್ರಿ ಎಂಟು ಇಪ್ಪತ್ತಾಗಿದೆ. ಫ್ರೆಂಡಿನ ಬೈಕಲ್ಲಿ ಬಂದದ್ದು. ಅದೇ ರೀತಿ ನಮ್ಮ ಫ್ರೆಂಡ್ ಮಾಡಿದ ಚಿಕನ್ ಗ್ರೇವಿ ಸೂಪರ್ ಆಗಿದೆ. ನಮ್ಮ ಫ್ರೆಂಡ್ಸ್ ಮತ್ತು ನನ್ನ ಅಣ್ಣ ಸೇರಿ ಒಂದು ಕ್ಯಾಂಟೀನ್ ಶುರು ಮಾಡ್ತಾರೆ. ಶುರು ಆಗಲಿಲ್ಲ, ಇನ್ನು ಒಂದು ವಾರ, ಎರಡು ವಾರ, ಮೂರು ವಾರ ಆಗಬೇಕು ಶುರು ಆಗಲಿಕ್ಕೆ. ಆಗ ನಾನು ಹೇಳ್ತೇನೆ ನಿಮಗೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬೈ ಹೇಳ್ತಾ ನಲೋಡು ಗೈಸ್, ಬಾಯ್ ಬಾಯ್.